Hello Snehithare, ಇವತ್ತೊಂದು ವಿಡಿಯೋದಲ್ಲಿ ನಿಮಗೆ ಪಾನ್ ಕಾರ್ಡ್ ಏನಾರ ನಿಮಗೆ ಕರೆಕ್ಷನ್ ಮಾಡಬೇಕಂದ್ರೆ ಅಥವಾ ಏನಾರು ಚೇಂಜಸ್ ಮಾಡಬೇಕಂದ್ರೆ, ಹಾಗಾದರೆ ನೇಮ್ ಇರಲಿ, ನಿಮ್ಮ ಡೇಟ್ ಆಫ್ ಬರ್ತ್ ಇರಲಿ, ನಿಮ್ಮ ಅಡ್ರೆಸ್ ಇರಲಿ, ಏನೋ ಒಂದು ಚೇಂಜಸ್ ಮಾಡಬೇಕಂದ್ರೆ ಅದು ಹೇಗೆ ಚೇಂಜಸ್ ಮಾಡೋದು ನಿಮ್ಮ ಪಾನ್ ಕಾರ್ಡ್ನ, ಅದು UTIITSL ವೆಬ್ಸೈಟಿಂದ. ಅದು ಒರಿಜಿನಲ್ Website, ಅದೇ ಥರ ಫೇಕ್ ಅಲ್ಲ ಸ್ನೇಹಿತರೆ. ಅದು ಹೆಂಗೆ ಚೇಂಜಸ್ ಮಾಡೋದು, ನಿಮ್ಮ ಮೊಬೈಲಲ್ಲೇ ನೀವು ಕೂತ್ಕೊಂಡು ನೀವು ಚೇಂಜಸ್ ಮಾಡ್ಬೋದು. ಅದು ಫಿಸಿಕಲ್ ಮೋಡಾಗಿ, ಫಿಸಿಕಲ್ ಮೋಡ್ ಥರ, ಹಂಗಂದರೆ ಡಾಕ್ಯುಮೆಂಟ್ ನೀವು ಸಬ್ಮಿಟ್ ಮಾಡೋದು, ಅದು ಹೆಂಗೆ ಮಾಡೋದು ಅಂತ ನಿಮಗೆ ಅಪ್ಲೈ ಹೆಂಗೆ ಮಾಡೋದು ಆನ್ಲೈನಲ್ಲಿ ಅಂತ ಇದೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಪ್ರೊಸೀಜರ್ ನಿಮಗೆ ತಿಳಿಸ್ಕೊಡ್ತೀನಿ, ಕಡೆಯವರೆಗೂ ನೋಡಿ ಈ ವಿಡಿಯೋನ. ಯಾಕಂದರೆ ಎಲ್ಲ ಒಂದೊಂದು ಸ್ಟೆಪ್ಪು ಇಂಪಾರ್ಟೆಂಟ್ ಆಗಿರುತ್ತೆ ಹೆಂಗೆ ಅಪ್ಲೈ ಮಾಡೋದು ಅಂತ. ಅದಕ್ಕೋಸ್ಕರ ಇವಾಗ ಬನ್ನಿ ಸ್ನೇಹಿತರೆ, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಇದಕ್ಕೆ ಮುಂಚೆ ಸ್ನೇಹಿತರೆ, ಯಾರ್ಯಾರು ಹೊಸೊಬ್ರು ಈ ವಿಡಿಯೋ ನೋಡ್ತಿದ್ದಾರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತೋ ಗೊತ್ತಿಲ್ಲ ಮುಂದಕ್ಕೆ, ಯಾಕಂದರೆ ಪಾನ್ ಕಾರ್ಡ್ ಇವಾಗ ಎಲ್ರಿಗೂ ಇಂಪಾರ್ಟೆಂಟು. ಪಾನ್ ಕಾರ್ಡ್ ಎಲ್ರಿಗೂ, ಮತ್ತು ಆಧಾರ್ ಕಾರ್ಡು ಮತ್ತು PAN card Aadhaar card link ಮಾಡಿಸ್ಬೇಕಾದ್ರೆ PAN card ಏನಾರು ಒಂದು ಚೇಂಜಸ್ ಇದ್ದರೆ ನೀವು ಚೇಂಜಸ್ ಮಾಡ್ಕೋಬೋದು. ಇದೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಅದು ಹೇಗಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ನಿಮ್ಮ ಮೊಬೈಲ್ ಇರುವ ಕ್ರೋಮ್ ಅಥವಾ ಗೂಗಲ್ಗೆ ಹೋಗಿ ನೀವು ಇಲ್ಲಿ ಸರ್ಚ್ ಟೆಕ್ಸ್ಟ್ ಫೀಲ್ಡಲ್ಲಿ ನೀವು ಜಸ್ಟ್ ನೀವು UTIITSL ಅಂತ ಟೈಪ್ ಮಾಡಿದ್ರೆ ಸಾಕು. ಇದು Direct ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್, ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ನಿಮಗೆ ಕೊಟ್ಟಿರ್ತೀನಿ. ಇಲ್ಲಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ UTIITSL ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಡಿಸ್ಪ್ಲೇ ಆಗಿದ ತಕ್ಷಣ ಈ ಕಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ಸುಮಾರು ಆಪ್ಷನ್ಗಳು ತೋರಿಸುತ್ತವೆ. ಇಲ್ಲಿ ಫಸ್ಟ್ ಆಪ್ಷನ್ ನಿಮಗೆ ಇದೆ ನೋಡಿ, ಇಲ್ಲಿ ಪಾನ್ ಕಾರ್ಡ್ ಸರ್ವಿಸಸ್ ಅಂತ. ಇದರಲ್ಲಿ ಕ್ಲಿಕ್ ಟು ವಿಸಿಟ್ ಅಂತ ಇದೆ ನೋಡಿ ಸ್ನೇಹಿತರೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಓಕೆ ಕೊಡಿ. ಇಲ್ಲಿ ಸ್ಕ್ರೋಲ್ ಮಾಡಿ ಸ್ನೇಹಿತರೆ. ಸ್ಕ್ರೋಲ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲನೇದು PAN card for Indian citizen. ಇದು ನಿಮಗೆ ಹೊಸದಾಗಿ ಹಿಂಗೆ ಅಪ್ಲೈ ಮಾಡೋದು ಅಂತ ಇದು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋ. ಡಿಸ್ಕ್ರಿಪ್ಷನ್ ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ ಸ್ನೇಹಿತರೆ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪಾನ್ ಕಾರ್ಡ್ ಫಾರ್ ಫಾರಿನ್ ಸಿಟಿಸನ್ಸ್ಗೆ ಹಿಂಗೆ ಅಪ್ಲೈ ಮಾಡೋದು. ಇಲ್ಲಿ change or correction in PAN card ಅಂತ ಇದೆ ನೋಡಿ, ಇಲ್ಲಿ ನಿಮ್ಗೆ ಇಂಪಾರ್ಟೆಂಟು. ಇದ್ರ ಮೇಲೆ ಕ್ಲಿಕ್ ಟು ಅಪ್ಲೈ ಅಂತ ಇಲ್ವಾ ಸ್ನೇಹಿತರೆ, ಇಲ್ಲಿ ಕ್ಲಿಕ್ ಮಾಡಬೇಕಾಗಿರುತ್ತೆ ನೀವು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಈ ಥರ ಓಪನ್ ಆಗಿದ ತಕ್ಷಣ ಇಲ್ಲಿ ಸುಮಾರು 3 ಆಪ್ಷನ್ ತೋರಿಸ್ತೈತೆ. ಒಂದು apply for changes correction in the PAN card details, ಇನ್ನೊಂದು ರೀಜನ್ರೇಟ್ ಆನ್ಲೈನ್ ಪಾನ್ ಅಪ್ಲಿಕೇಶನ್, ಇನ್ನೊಂದು download a blank change a correction request form. ಹಂಗಂದ್ರೆ ಇದು ರಿಕ್ವೆಸ್ಟ್ ಫಾರ್ಮ್ ಓಪನ್ ಆಗುತ್ತೆ. ಈ ಫಾರಮು ಬೇಕಾದ್ರೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ನೀವು, ಯಾಕಂದರೆ ಈ ಫಾರಮನ್ನು ನೀವು ಫಿಲ್ಅಪ್ ಮಾಡಿಬಿಟ್ಟು ನಾನು ಇವಾಗ ತೋರಿಸ್ತಿರೋದು ಫಿಸಿಕಲಾಗಿ ನೀವು ಹೆಂಗೆ ಅಪ್ಲೈ ಮಾಡಬೇಕು ಅಂತ, ಅದಕ್ಕೆ ಇದನ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಅದು ಹೆಂಗೆ ಡೌನ್ಲೋಡ್ ಮಾಡೋ ಅಂತ ನಿಮಗೆ ನೆಕ್ಸ್ಟ್ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನಿಮಗೆ ಇಲ್ಲಿ ಫಸ್ಟ್ ಆಪ್ಷನ್ ಇಲ್ವಾ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ apply for changes or correction in a PAN card details ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ ಈ ಥರ ತೋರಿಸುತ್ತೆ.
ಇಲ್ಲಿ ನೀವು ಎರಡು ಆಪ್ಷನ್ ತೋರಿಸ್ತೈತೆ ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಫಿಸಿಕಲ್ ಮೋಡಾಗಿ ನೀವು ಹೆಂಗೆ ಅಪ್ಲೈ ಮಾಡೋದು, ಇನ್ನೊಂದು ಡಿಜಿಟಲ್ ಹಂಗಂಗೆ ಪೇಪರ್ಲೆಸ್ಸು. ಅದರಲ್ಲಿ ನೀವು ಇದು ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಇವಾಗ ತೋರಿಸ್ತಿರೋದು ನಿಮಗೆ ಫಿಸಿಕಲ್ ಮೋಡಾಗಿ. ಡಿಜಿಟಲ್ ಮೋಡಲ್ಲಿ ಬೇಕಾದ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ನಿಮಗೆ ತಿಳಿಸ್ಕೊಡ್ತೀನಿ ಅದು. ಯಾಕಂದರೆ ಅದು ಡಿಜಿಟಲ್ ಮೋಡಲ್ಲಿ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡು, KYC ಎಲ್ಲ ಕರೆಕ್ಟಾಗಿರಬೇಕು, ಸೀಡಿಂಗ್ ಆಗಿರಬೇಕು ನಿಮ್ಮ ಮೊಬೈಲ್ ನಂಬರ್ಗೆ. ಏನೊಂದು ಮಿಸ್ಟೇಕ್ ಆಗಿದ್ರೂ ಅದು ಬರಲ್ಲ, ಕರೆಕ್ಟಾಗಿ ಪ್ರೊಸೀಜರ್ ನಡೆಯಲ್ಲ. ಅದಕ್ಕೋಸ್ಕರ ಇವಾಗ ನಿಮಗೆ ಫಸ್ಟು ನಿಮಗೆ ಫಿಸಿಕಲ್ ಮೋಡಾಗಿ ಹೆಂಗೆ ಅಪ್ಲೈ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಕೌಂಟ್ ನಂಬರ್ ಎಂಟ್ರ್ ಮಾಡಬೇಕಾಗಿ, ಹಂಗಂದ್ರೆ ನೀವು ಯಾವ ಪಾನ್ ಕಾರ್ಡ್ನ ನೀವು ಚೇಂಜ್ ಮಾಡಬೇಕಂತಿದ್ದೀರ, ಹಂಗಂದ್ರೆ ಏನಾದ್ರು ಕರೆಕ್ಷನ್ ಮಾಡಬೇಕಂತ ಇರ್ತೀರೋ ಆದರೂ ಪರ್ಮನೆಂಟ್ ಅಕೌಂಟ್ ನಂಬರ್ ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗಿರುತ್ತೆ. ಅದನ್ನ ನೀವು ಕರೆಕ್ಟಾಗಿ ಎಂಟ್ರ್ ಮಾಡಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಇಲ್ಲಿ ಎಂಟ್ರ್ ಮಾಡಿ. ಇಲ್ಲಿ ಬನ್ನಿ ಎಂಟ್ರ್ ಮಾಡೋಣ. ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಿರುತ್ತೆ ಯಾವ ಆಪ್ಷನ್ ಬೇಕು. ಹಂಗಂದರೆ ನಿಮಗೆ ಎರಡೂ ಬೇಕಂದರೆ ಫಿಸಿಕಲ್ ಮೋಡು ಪಾನ್ ಕಾರ್ಡ್ ಮತ್ತು ಆನ್ಲೈನ್ ಮೋಡ್ ಪಾನ್ ಕಾರ್ಡ್ ಬೇಕಂದರೆ ಇಲ್ಲಿ ಬೋತ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಜಸ್ಟ್ ನಿಮಗೆ ಬೇಡ, ನಮಗೆ ಫಿಸಿಕಲ್ ಬೇಡ, ನಮಗೆ ಜಸ್ಟ್ ಆನ್ಲೈನ್ ಬೇಕಂದರೆ ಇಲ್ಲಿ ಇದ್ರ ಮೇಲೆ ಸೆಲೆಕ್ಟ್ ಮಾಡಿ. ನಾವಿಲ್ಲಿ ಬೋತ್ ಸೆಲೆಕ್ಟ್ ಮಾಡ್ಕೋತೀವಿ ಸ್ನೇಹಿತರೆ. ಎಂಟ್ರ್ ಮಾಡಿದ್ಮೇಲೆ ಅದು ಇನ್ನೊಂದು ಸಲ ಕೇಳುತ್ತೆ, ರೀ ಎಂಟ್ರ್ ಮಾಡಿ ಆ ಪಾನ್ ಕಾರ್ಡ್ ನಂಬರ್ನ. ಎಂಟ್ರ್ ಓಕೆ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮಗೆ ಇಲ್ಲಿ ಆಪ್ಷನ್ ಇಲ್ಲಿ ಬೋತ್ ಅಂತ ಸೆಲೆಕ್ಟ್ ಮಾಡ್ಕೋತಿದ್ದೀವಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಹಂಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತ ಕಾಣಿಸುತ್ತೆ ನೋಡಿ ಸ್ನೇಹಿತರೆ, ಕೆಳಗಡೆ ಡೌನು. ಈ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನೀವು ಫೋನ್ ಅಪ್ಲೈ ಮಾಡೋಕ್ಕೋಸ್ಕರ ಅದು ಈ ಥರ ಬರ್ತಿದೆ ಸ್ನೇಹಿತರೆ. ಇಲ್ಲಿ ಈ ಥರ ಡ್ರ್ಯಾಗ್ ಮಾಡಿ, ಈ ಕಡೆ ಸೈಡ್ಗೆ ಡ್ರ್ಯಾಗ್ ಮಾಡಿದ ತಕ್ಷಣ ಇಲ್ಲಿ ರಿಫರೆನ್ಸ್ ನಂಬರ್ ಕಾಣಿಸ್ತಿಲ್ವಾ ಸ್ನೇಹಿತರೆ? ಈ ರಿಫರೆನ್ಸ್ ನಂಬರು ಫರ್ದರ್ ಫ್ಯೂಚರ್ ಟ್ರ್ಯಾಕಿಂಗೋಸ್ಕರ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಇದನ್ನ ನೀವು ಸೇವ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ, ಇಲ್ಲಾಂದರೆ ಇಲ್ಲ ಯಾವ್ದಾದ್ರು ಒಂದು ಕಡೆ ಬುಕ್ಕಲ್ಲಿ ಇಲ್ಲ ಪೇಪರಲ್ಲಿ ಬರೆದು ಇಟ್ಕೊಳ್ಳಿ ಸ್ನೇಹಿತರೆ. ಇದು ಇಲ್ಲಾಂದರೆ ನಿಮಗೆ ಇನ್ನೊಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ ಲಾಸ್ಟಲ್ಲಿ. ಎಲ್ಲ ಅಪ್ಲೈ ಪೇಮೆಂಟ್ ಎಲ್ಲ ಮಾಡಿದ್ಮೇಲೆ ಆ ಪೇಮೆಂಟು ನಿಮ್ಗೆ ಹೇಳ್ತೀನಿ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಎಲ್ಲನೂ ಪ್ರತಿಯೊಂದು ಪ್ರೊಸೀಜರ್ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಡ್ರ್ಯಾಗ್ ಮಾಡಿಬಿಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಸ್ಟೆಪ್ಸ್ ಇರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಮೊದಲನೇ ಸ್ಟೆಪ್ ಬಂದ್ಬಿಟ್ಟು ನೀವು ಇಲ್ಲಿ ಮೊದಲನೇ ಸ್ಟೆಪ್ಪಲ್ಲಿ ನೀವು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಂಟ್ರ್ ಮಾಡಬೇಕಾಗಿರುತ್ತೆ. ಹಂಗಂದ್ರೆ ನಿಮ್ಮ ವೈಯಕ್ತಿಕ ಡೀಟೇಲ್ಸ್ಗಳು, ಅದರಲ್ಲಿ ನಿಮ್ಮ ತಂದೆ ತಾಯಿ ಹೆಸರು ಮತ್ತು ನಿಮ್ಮ ಹೆಸರು, ಅಡ್ರೆಸ್ ಅದೆಲ್ಲ. ಇಲ್ಲಿ ನಿಮ್ಮ ಅಡ್ರೆಸ್ ಡೀಟೇಲ್ಸು, ಕರೆಂಟ್ ಅಡ್ರೆಸ್ ಮತ್ತು ಅಫಿಷಿಯಲ್ ಅಡ್ರೆಸ್ಸು. ಅದ್ರಲ್ಲಿ ನಿಮಗೆ ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಂಡು, ರೆಸಿಡೆಂಟ್ ಅಡ್ರೆಸ್ಸು ಅಥವಾ ಅಫಿಷಿಯಲ್ ಆಫೀಸ್ ಅಡ್ರೆಸ್ಸು ಬೇಕು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಅದರ್ ಡೀಟೇಲ್ಸು, ಇಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ಸ್ ಇರುತ್ತೆ. ಫಿಸಿಕಲ್ ಮೋಡ್ ಆಗಿದ್ದಕ್ಕಿಂತ ಇದು ನೀವು ಫಿಸಿಕಲ್ ಅಪ್ಲೈ ಮಾಡ್ತಿರೋದಲ್ವ, ಹಾಗಾದರೆ ಪಾನ್ ಕಾರ್ಡ್ ಅಪ್ಲಿಕೇಶನ್ಸ್ ಏನೇ ಅಂದರೂ ನೀವು ಡಾಕ್ಯುಮೆಂಟ್ಸ್ ನೀವು ಥ್ರೂ ಪೋಸ್ಟಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಇಲ್ಲ ನಿಮ್ಮ ಹತ್ತಿರ ಇರೋದು ಎಲ್ಲರ UTIITSL PAN card centre ಇದ್ದರೆ ನೀವು ಬೇಕಾದ್ರೆ ಅಲ್ಲಿ ಸಬ್ಮಿಟ್ ಮಾಡ್ಬೋದು. One by one fill up ಮಾಡ್ಕೊಂಡು ಹೋಗೋಣ. ಮೊದಲಿಗೆ ನಿಮಗೆ ಪರ್ಸ್ನಲ್ ಡೀಟೇಲ್ಸ್ ಅಂದರೆ ನಿಮ್ಗೆ ಏನಾದ್ರು ಪರ್ಸ್ನಲ್ ಡೀಟೇಲ್ಸ್ ನೀವು ಹಳೆ ಪಾನ್ ಕಾರ್ಡಲ್ಲಿ ನಿಮ್ಗೆ ಪರ್ಸ್ನಲ್ ಡೀಟೇಲ್ಸ್ ಹೆಸರು ಗಿಸ್ರು ಏನಾದ್ರು ಚೇಂಜಸ್ ಮಾಡಬೇಕಂದ್ರೆ ನಿಮ್ಗೆ ಒಂದು ಬಾಕ್ಸ್ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಬಾಕ್ಸು, ಈ ಬಾಕ್ಸ್ಗೆ ನೀವು ಪ್ರತಿಯೊಂದಕ್ಕೂ ನಿಮ್ಗೆ ಏನೇನು ಚೇಂಜಸ್ ಆಗಬೇಕಾದ್ರೂ ಈ ಬಾಕ್ಸ್ ಮೇಲೆ ನೀವು ಟಿಕ್ ಮಾಡಿಬಿಟ್ಟು ನೀವು ಆ ಡೀಟೇಲ್ಸ್ ನೀವು ಫಿಲ್ಅಪ್ ಮಾಡಬೇಕಾಗಿರುತ್ತೆ. ಅದೇ ಥರ ಇಲ್ಲಿ ನಿಮಗೆ ಪೇರೆಂಟ್ ಡೀಟೇಲ್ಸ್ ಹಂಗಂದರೆ ಸರ್ನೇಮ್ ಏನಾದ್ರು ಚೇಂಜಸ್ ಮಾಡ್ಕಂದ್ರೆ ನಿಮ್ಮ ಪಾನ್ ಕಾರ್ಡ್ ಅಡ್ರೆಸ್ಸಲ್ಲಿ ಕೆಳಗಡೆ ನಿಮ್ಮ ತಂದೆ ತಾಯಿ ಹೆಸರು, ನಿಮ್ಮ ತಂದೆ ಹೆಸರು ಅಥವಾ ತಾಯಿ ಹೆಸರು ಇರುತ್ತೆ, ಅದು ಏನಾದ್ರು ಚೇಂಜಸ್ ಮಾಡಬೇಕಂದ್ರೆ ನೀವು ಇಲ್ಲಿ ಟಿಕ್ ಬಾಕ್ಸ್ ಮೇಲೆ ಟಿಕ್ ಮಾಡಬೇಕಾಗಿರುತ್ತೆ. ಹಾಗೆ ನಿಮ್ಗೆ ಏನಾದ್ರು ಅದರ್ ಡೀಟೇಲ್ಸ್ ಅಂದರೆ ಸ್ನೇಹಿತರೆ ಏನಿಲ್ಲ, ಅದರ್ ಡೀಟೇಲ್ಸ್ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಜೆಂಡರ್, ಸ್ಟೇಟ್ ಮತ್ತು ಅಪ್ಲಿಕೆಂಟ್ ಆಧಾರ್ ಮಾತ್ರ ಕಂಪಲ್ಸರಿ ನೀವು ಎಂಟ್ರ್ ಮಾಡಬೇಕಾಗಿರುತ್ತೆ. ಬರ್ತ್ ಏನಾದ್ರು ನೀವು ಚೇಂಜಸ್ ಮಾಡಬೇಕಾದ್ರೆ ಪಾನ್ ಕಾರ್ಡಲ್ಲಿ ಈ ಬಾಕ್ಸು ಪ್ರತಿಯೊಂದು ಕಡೆ ನೀವು ಬಾಕ್ಸ್ ಏನೇನು ಕಾಣಿಸುತ್ತೆ ನೋಡಿ ಸ್ನೇಹಿತರೆ, ಆ ಬಾಕ್ಸ್ ಮೇಲೆ ನೀವು ಸೆಲೆಕ್ಟ್ ಮಾಡಿದ್ರೆ ಅಷ್ಟೇ ಮಾತ್ರ ನಿಮಗೆ ಪಾನ್ ಕಾರ್ಡಲ್ಲಿ ಅದು ನಿಮ್ಮ ಹಳೆ ಪಾನ್ ಕಾರ್ಡಲ್ಲಿ ಹೊಸ ಪಾನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಚೇಂಜಸ್ ಆಗುತ್ತೆ. ಇವಾಗ ಇದಿಷ್ಟು ಡೀಟೇಲ್ಸ್ ನಾವು ಫಿಲ್ಅಪ್ ಮಾಡೋಣ. ಇವಾಗ ಡೀಟೇಲ್ಸಲ್ಲಿ ನೀವು ಈ ಟಿಕ್ ಬಾಕ್ಸ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ಟೈಟಲ್ ನೇಮ್ ಟೈಟಲ್ಗೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ನೀವು ಇಲ್ಲಿ ಕುಮಾರಿ, MS ಅಥವಾ ಶ್ರೀ ಅಥವಾ ಸ್ಮಿತ್, SMT ಈ ಮೂರಲ್ಲಿ ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಹಂಗೆ ನಿಮ್ಮ ಹೆಸರು ನೀವು ಯಾವ ಜೆಂಡರಲ್ಲಿ ಬರುತ್ತಾ ಮತ್ತು ನೀವು ಏನಾರು ಮ್ಯಾರಿಡ್ ಆಗಿದ್ರೆ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಲಾಸ್ಟ್ ನೇಮು, ಫಸ್ಟ್ ನೇಮು ಮತ್ತು ಮಿಡಿಲ್ ನೇಮ್ ಅಂತಿದೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ಏನಾರು ನಿಮ್ಮ ಹೆಸರು ಈ ಥರ ಇದ್ದರೆ ಇಲ್ಲಿ ಸೈಡಲ್ಲಿ ತೋರಿಸ್ತಿದ್ದೀನಿ ನೋಡಿ ಸ್ನೇಹಿತರೆ, ರಾಮ್ ಚಿನ್ನ ಮುದ್ದು ಅಂತಿದ್ರೆ ರಾಮ್ ಅನ್ನೋದು ಫಸ್ಟ್ ನೇಮಿಗೆ ಸೇರುತ್ತೆ ಸ್ನೇಹಿತರೆ, ಹಾಗೆ ಚಿನ್ನ ಅನ್ನೋದು ಮಿಡಿಲ್ ನೇಮಿಗೆ ಸೇರುತ್ತೆ, ಮುದ್ದು ಅನ್ನೋದು ಲಾಸ್ಟ್ ನೇಮಿಗೆ ಸೇರುತ್ತೆ ಸ್ನೇಹಿತರೆ. ಹಾಗಂದ್ರೆ ನಿಮ್ಮ ತಂದೆ ಹೆಸರು ಸರ್ನೇಮ್ ಏನಿರುತ್ತೆ ಅದು ನಿಮಗೆ ಲಾಸ್ಟ್ ನೇಮಿಗೆ ಟೈಪ್ ಮಾಡಬೇಕಾಗಿರುತ್ತೆ. ಫಸ್ಟ್ ಟೈಮ್ ಇಲ್ಲಿ ಟೈಪ್ ಮಾಡಬೇಕಾಗಿರುತ್ತೆ. ಮಿಡಿಲ್ ನೇಮ್ ಏನಾದ್ರು ಇದ್ದರೆ ಮಿಡಿಲ್ ನೇಮ್ ಕೊಡಿ, ಇಲ್ಲಾಂದ್ರೆ ಇಲ್ಲ. ಹಾಗೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ ನೋಡಿ ಸ್ನೇಹಿತರೆ, name you could like to be printed on PAN card. ಹಂಗಂದರೆ PAN card ಮೇಲ್ಗಡೆ ನಿಮಗೆ ಯಾವ ಥರ ಪ್ರಿಂಟ್ ಮಾಡಬೇಕು ಅಂತ ಇಲ್ಲಿ ತೋರಿಸುತ್ತೆ. ಅದನ್ನ ನೀವು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು. ಇವಾಗ ನಾವು ಡೀಟೇಲ್ಸ್ ಫಿಲ್ಅಪ್ ಮಾಡೋಣ. ನೋಡಿ ಸ್ನೇಹಿತರೆ, ಫಿಲ್ಅಪ್ ಮಾಡಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಆ್ಯಸ್ it is ಹೆಂಗೆ ಫಿಲ್ಅಪ್ ಮಾಡಿದ್ದೀನಿ ಹಂಗೆ ಬಂದೈತೆ ರಾಮ್ ಚಿನ್ನ ಮುದ್ದು. ನಮಗಿಲ್ಲಿ ಜಸ್ಟ್ ನಮಗೆ ರಾಮ್ ಸಿ ಅಂತಿದ್ರೆ ಸಾಕಂದರೆ ಜಸ್ಟ್ ಎರೇಸ್ ಮಾಡಿ ಸಿ ಅಂತ ಹಾಕಿ ನೋಡಿ ಸ್ನೇಹಿತರೆ. ಇದೇ ಥರ ನೀವು ಆರಾಮ್ಸೆ ನೀವು ಈ ಥರ ಚೇಂಜಸ್ ಮಾಡ್ಕೋಬೇಕು ಪ್ರಿಂಟೆಡಲ್ಲಿ. ಹಾಗೆ ನೀವು ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಪೇರೆಂಟ್ ಡೀಟೇಲ್ಸ್ ಅಂದರೆ ನಿಮ್ಮ ತಂದೆ ಹೆಸರು ಅಥವಾ ನಿಮ್ಮ ತಾಯಿ ಹೆಸರು ಪ್ರಿಂಟೆಡ್ ಆಗಿರುತ್ತೆ ಪಾನ್ ಕಾರ್ಡಲ್ಲಿ, ಅವ್ರ ಡೀಟೇಲ್ಸ್ ನೀವು ಎಂಟ್ರ್ ಮಾಡಬೇಕಾಗುತ್ತೆ. ಅವ್ರ ತಂದೆ ಹೆಸರು ಹಂಗಂದರೆ ನಿಮ್ಮ ತಾತನ ಹೆಸರು ಬೇಕಾದ್ರೆ ನೀವು ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸರ್ ನೇಮಲ್ಲಿ ಲಾಸ್ಟ್ ನೇಮಲ್ಲಿ ನಿಮ್ಮ ತಂದೆ ಹೆಸರು ಫಿಲ್ಅಪ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ತಂದೆ ಹೆಸರು ಫಿಲ್ಅಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಫಿಲ್ಅಪ್ ಮಾಡೋಣ.
ಇದು ನೀವು ಫಿಲ್ಅಪ್ ಮಾಡಿಬಿಟ್ಟು ಇದು ಬೇಕಾ ನಿಮ್ಗೆ ಏನೋ ಚೇಂಜಸ್ ಇದ್ದರೆ ಮಾತ್ರ ನೀವು ಇಲ್ಲಿ ಟಿಕ್ ಬಾಕ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ಏನೋ ಚೇಂಜಸ್ ಬೇಕಂದರೆ ನಿಮ್ಮ ಪಾನ್ ಕಾರ್ಡ್ ಹಳೆ ಪಾನ್ ಕಾರ್ಡಲ್ಲಿ ಏನೋ ಚೇಂಜಸ್ ಬೇಕಂದರೆ ನಿಮ್ಮ ತಂದೆ ತಾಯಿ ಹೆಸರಿನ, ತಂದೆ ಹೆಸರಿನ ತಾಯಿ ಹೆಸರು ಚೇಂಜಸ್ ಬೇಕಂದರೆ ಅಷ್ಟೇ ಟಿಕ್ ಮಾಡಿ. ಅದಕ್ಕೂ ನೀವು ಬೇಕಾದ್ರೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅವರು ಡಾಕ್ಯುಮೆಂಟ್ಸ್ ಸಪೋರ್ಟೆಡ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅದರ ಬೇಡ ಅಂದರೆ ನೀವು ಇಲ್ಲಿ ಜಸ್ಟ್ ಇದನ್ನ ಟಿಕ್ ಬಾಕ್ಸ್ ತೆಗೀರಿ. ಹಾಗೆ ಇಲ್ಲಿ ಬಂದ್ಬಿಟ್ಟು select the name either of a father ಅಂತ ಇದೆ. ಇಲ್ಲಿ ನೀವು ಫಾದರ್ಸ್ ನೇಮ್ ಸೆಟ್ ಮಾಡ್ಕೊಳ್ಳಿ, ಯಾಕಂದರೆ ಅದೇ ನಾವು ಇವಾಗ ಕೊಟ್ಟಿರೋದು, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಡೇಟ್ ಆಫ್ ಬರ್ತ್ ಎಂಟ್ರ್ ಮಾಡಿ. ಹಾಗೆ ಜೆಂಡರ್ ಹಾಗೆ ಸ್ಟೇಟು ಎಂಟ್ರ್ ಮಾಡೋಣ. ಡೇಟ್ ಆಫ್ ಬರ್ತ್ ಎಂಟ್ರ್ ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಅಂದರೆ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎಂಟ್ರ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಕರೆಕ್ಟಾಗಿ ಎಂಟ್ರ್ ಮಾಡಬೇಕಾಗಿರುತ್ತೆ. ಆಧಾರ್ ಕಾರ್ಡು ಇಂಪಾರ್ಟೆಂಟು. ಇವಾಗ ಎಲ್ಲದಕ್ಕೂ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಆಧಾರ್ ಕಾರ್ಡ್ ಎಂಟ್ರ್ ಮಾಡೋಣ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಎಂಟ್ರ್ ಮಾಡಿಬಿಟ್ಟು ಸ್ನೇಹಿತರೆ, ಹಂಗೆ ಆಧಾರ್ ಕಾರ್ಡಲ್ಲಿ ಕೆಳಗಡೆ ತೋರಿಸ್ತೈತೆ ನೋಡಿ ಸ್ನೇಹಿತರೆ, ಇಲ್ಲಿ ಆಪ್ಷನು ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರು ಹೇಗಿದೆ ಹಾಗೆ ನೀವು ಇಲ್ಲಿ ನಿಮ್ಮ ಹೆಸರು ನೀವು ಟೈಪ್ ಮಾಡಬೇಕಾಗಿರುತ್ತೆ. ಆಧಾರ್ ಕಾರ್ಡಲ್ಲಿ ಸೇಮ್ ಆ್ಯಸ್ it is ಹೆಂಗಿದೆ ಹಾಗೆ ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ನೆಕ್ಸ್ಟ್ ಸ್ಟೆಪ್ ಅಂತಿರುವ ಸ್ನೇಹಿತರೆ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೋಗಿದ ತಕ್ಷಣ ಇಲ್ಲಿ ನಿಮ್ಮ ಅಡ್ರೆಸ್ ಡೀಟೇಲ್ಸ್, ಹಂಗೆ ನಿಮ್ಮ ಪಾನ್ ಕಾರ್ಡಲ್ಲಿ ಏನಾರು ಅಡ್ರೆಸ್ ಏನಾರು ಬದಲಾವಣೆ ಮಾಡಬೇಕಾದ್ರೆ ನೀವು ಇಲ್ಲಿ ಈ ಬಾಕ್ಸ್ ಕಾಣಿಸ್ತಿಲ್ವ ಸ್ನೇಹಿತರೆ, ಈ ಬಾಕ್ಸ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅಂದರೆ ನಿಮ್ಮ ಅಡ್ರೆಸ್ ಏನು ಸೆಲೆಕ್ಟ್ ಅಲ್ಲೇ ಅಡ್ರೆಸ್ಸೇ ಇದ್ದರೆ ಸಾಕು, ಓಲ್ಡ್ ಅಡ್ರೆಸ್ಸೇ ನಮಗಿದ್ರೆ ಸಾಕು ಅಂದರೆ ಈ ಬಾಕ್ಸ್ ಏನು ಸೆಲೆಕ್ಟ್ ಮಾಡೋದು ಬೇಡ. ಆದರೆ ನಮ್ಮ ಡೀಟೇಲ್ಸ್ ಫಿಲಪ್ ಮಾಡಬೇಕಾಗಿರುತ್ತೆ. ಅಡ್ರೆಸ್ ಡೀಟೇಲ್ಸ್ ನಾವಿಲ್ಲಿ ಫಿಲಪ್ ಮಾಡ್ಕೋಬೇಕಾಗಿರುತ್ತೆ ಸ್ನೇಹಿತರೆ. ಅಡ್ರೆಸ್ ಡೀಟೇಲ್ಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಫಿಲಪ್ ಮಾಡೋಣ ಇವಾಗ. ನೋಡಿ ಸ್ನೇಹಿತರೆ, ಸೆಲೆಕ್ಟ್ ಅಡ್ರೆಸ್ ಫಾರ್ ಕಮ್ಯುನಿಕೇಷನ್ ಅಂತಿದೆ. ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ತೋರಿಸ್ತೈತೆ. ಇಲ್ಲಿ ಒಂದು ಆಫೀಸು ಮತ್ತು ಒಂದು ರೆಸಿಡೆಂಟ್ ಅಂತ. ಇವೆರಡರಲ್ಲಿ ನಿಮಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ರೆಸಿಡೆಂಟ್ ಅಂದರೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಸ್ನೇಹಿತರೆ, ಹಂಗಂದ್ರೆ ನಿಮ್ಮ ಮನೆ ಅಡ್ರೆಸ್ಸು. ಆಫೀಸ್ ಅಡ್ರೆಸ್ ಅಂದರೆ ನೀವು ಎಲ್ಲಿ ಕೆಲಸ ಮಾಡ್ತೀರಾ ಆ ಅಡ್ರೆಸ್ಸು. ಅದಕ್ಕೆ ನಮಗೆ ಇಲ್ಲಿ ರೆಸಿಡೆಂಟ್ ಅಡ್ರೆಸ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆಧಾರ್ ಕಾರ್ಡಲ್ಲಿ ಇರೋದು ಮತ್ತು ಇಲ್ಲಿ ನೀವು ಹಾಕೋದು ಎರಡು ಮ್ಯಾಚ್ ಆಗಬೇಕು ಡಾಕ್ಯುಮೆಂಟ್ ನೀವು ಕೊಡಬೇಕಾದ್ರೆ. ಅದಕ್ಕೋಸ್ಕರ ನಾವು ರೆಸಿಡೆಂಟು ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ನೀವು ಕರೆಕ್ಟಾಗಿ ಫಿಲ್ಅಪ್ ಮಾಡಬೇಕಾಗಿರುತ್ತೆ. ಯಾಕಂದರೆ ನಿಮ್ಮ ಈ ಯಾವ ಅಡ್ರೆಸ್ ಕೊಡ್ತೀರಿ ಇಲ್ಲಿ ಆ ಅಡ್ರೆಸ್ಗೆ ನಿಮ್ಮ ಫಿಸಿಕಲ್ ಪಾನ್ ಕಾರ್ಡು ಪೋಸ್ಟ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಇಲ್ಲಿ ಅಡ್ರೆಸ್ನ ಕೇರ್ಫುಲ್ಲಾಗಿ ಫಿಲ್ಅಪ್ ಮಾಡಿ. ಆ್ಯಸ್ it is Aadhaar ಕಾರ್ಡಲ್ಲಿ ಸಪೋರ್ಟೆಡ್ ಡಾಕ್ಯುಮೆಂಟ್, ಅದು ಆಧಾರ್ ಕಾರ್ಡ್ ಅಷ್ಟೇ ಅಂತಲ್ಲ, ನೀವು ಸಪೋರ್ಟೆಡ್ ಡಾಕ್ಯುಮೆಂಟ್ ಯಾವ್ದು ಕೊಡ್ತಿದ್ದೀರೋ ಅಡ್ರೆಸ್ಗೆ ಅದೇ ಥರ ನೀವು ಇಲ್ಲಿ ಫಿಲ್ಅಪ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಅಡ್ರೆಸ್ ಎಲ್ಲ ಫಿಲ್ಅಪ್ ಮಾಡಿಬಿಟ್ಟು ಇಲ್ಲೊಂದು ಇದಿದೆ ನೋಡಿ ಸ್ನೇಹಿತರೆ note. If you decide to update your other address also, you require details in additional sheet ಅಂತಿದೆ. ನೀವು ಅಡ್ರೆಸ್ನ ಚೇಂಜಸ್ ಮಾಡ್ತೀರ ಅಂದರೆ ಇಲ್ಲೂ ಬಾಕ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅಡಿಷ್ನಲ್ ನಂಬರ್ ಹಂಗಂದ್ರೆ ನಿಮ್ಮ ಕರೆಂಟ್ ಅಡ್ರೆಸ್ ಅಲ್ಲದೆ ನಿಮ್ಮ ಬೇರೆ ಪರ್ಮನೆಂಟ್ ಅಡ್ರೆಸ್ ಇರುತ್ತೆ, ಅದು ನೀವು ಅಪ್ಡೇಟ್ ಏನೋ ಮಾಡಬೇಕಂದ್ರೆ ನೀವು ಇದ್ರ ಮೇಲೆ ಟಿಕ್ ಮಾಡಿಬಿಟ್ಟು ಅದು ಅಡ್ರೆಸ್ನ ನೀವು ಬೇಕಾದ್ರೆ ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಮಗೆ ಬೇಡ ಅದಿಲ್ಲಿ. ಇವಾಗ ನಾವಿಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಫಿಲ್ಅಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂದರೆ ಏನಿಲ್ಲ, ನಿಮ್ಮ ಇಮೇಲ್ ID ಮತ್ತು ನಿಮ್ಮ ಫೋನ್ ನಂಬರು. ಇಲ್ಲಿ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಂಟ್ರಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಏರಿಯಾ STD code ಅಂತಿದೆ, ಅದು ಆಪ್ಷನು ಬೇಕಾದ್ರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ ID entry ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ ID entry ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿಬಿಟ್ಟು ಸ್ನೇಹಿತರೆ, ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಮಿಸ್ ಮ್ಯಾಚ್ ಅಪ್ ಆಗಿದ್ದರೆ ಅದ್ರ ಮೇಲೆ ಬಾಕ್ಸ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಿಮ್ಮ ಪರ್ಮನೆಂಟ್ ಅಕೌಂಟ್ ನಂಬರ್ ಎಂಟ್ರಿ ಮಾಡಬೇಕಾಗಿರುತ್ತೆ. ನಿಮ್ಮ ಹಳೆ ಪಾನ್ ಕಾರ್ಡ್ ನಂಬರ್ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ವೆರಿಫಿಕೇಷನ್ ಅಂತ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಐ ಮತ್ತು ವಿ ಅಂತ ಇದೆ. ಇಲ್ಲಿ ರಾಮ್ಸಿ ಹಿಮ್ಸೆಲ್ಫ್ ಎಲ್ಲ ಆಟೋಮೆಟಿಕ್. ಮತ್ತು ಇಲ್ಲಿ ಡಾಕ್ಯುಮೆಂಟ್ಸ್ ನೀವು ಎಷ್ಟು ಅಪ್ಲೋಡ್ ಮಾಡ್ತಿದ್ದೀರ ಅಂತ. ನಾವಿಲ್ಲಿ ಡಾಕ್ಯುಮೆಂಟ್ಸ್ ಫಾರ್ ಎಕ್ಸಾಂಪಲ್ ನಾವು ಚೇಂಜಸ್ ಮಾಡ್ತಿರೋದು ಇಲ್ಲಿ ಹೆಸರು, ಡೇಟ್ ಆಫ್ ಬರ್ತು, ಅಡ್ರೆಸ್ಸು, ಆ ಮೂರು ಡಾಕ್ಯುಮೆಂಟ್ಗೆ ನಾವು ಜಸ್ಟ್ ಅಪ್ಲೋಡ್ ಮಾಡ್ತಿರೋದು ಎರಡೇ ಡಾಕ್ಯುಮೆಂಟ್ಸ್ ಸ್ನೇಹಿತರೆ. ಅದು ಆಧಾರ್ ಕಾರ್ಡು ಮತ್ತು ವೋಟ್ರ್ ID. ಇಲ್ಲಾಂದರೆ ಮತ್ತು ಒಂದು ಇನ್ನೊಂದು ಸ್ನೇಹಿತರೆ, ನಾವಿಲ್ಲಿ ಮೂರು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತಿದ್ದೀವಿ ಸ್ನೇಹಿತರೆ. ಹಾಗೆ ಪ್ಲೇಸ್ ಕೊಡಿ ಸ್ನೇಹಿತರೆ. ಪ್ಲೇಸ್ ಎಂಟ್ರ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಈ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ಸ್ನೇಹಿತರೆ, uploaded PDF file should not be password protected, otherwise application be rejected. ಹಂಗಂದ್ರೆ ನಿಮಗೆ ಏನೇ ಒಂದು ಡಾಕ್ಯುಮೆಂಟ್ಸ್ ಇರಲಿ, PDF format ಆಗಿರಲಿ, ಅದು ಡಾಕ್ಯುಮೆಂಟ್ಸ್ಗೆ ಯಾವುದೇ ಥರ ಸೆಕ್ಯೂರಿಟಿ ಹಂಗಂದರೆ ಪಾಸ್ವರ್ಡ್ ಇರಬಾರ್ದು ಸ್ನೇಹಿತರೆ. ವಿತೌಟ್ ಪಾಸ್ವರ್ಡ್ ಇರೋದ್ರಿಂದ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೀವು ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಆಪ್ಷನ್ ಇದೆ. ಇಲ್ಲಿ ಒಂದು ಕರೆಕ್ಷನ್ ನೇಮ್ ಇನ್ ನೇಮ್, ಅದು ಚೇಂಜ್ ಇನ್. ನಿಮಗೆ ಇಲ್ಲಿ ಚೇಂಜ್, ನಿಮ್ಮ ಹೆಸರು ನೀವು ಚೇಂಜ್ ಮಾಡ್ತಿದ್ದ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾರು ಇದ್ದರೆ ನೀವು ಇಲ್ಲಿ ನಿಮ್ಮ ಹೆಸರಲ್ಲಿ ಈ ಸೆಲೆಕ್ಟ್ ಮಾಡ್ಕೊಂಡು ನೀವು ಇಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಸಬ್ಮಿಟ್. ನಿಮ್ಮ ಐಡೆಂಟಿಟಿ ಪ್ರೂಫ್ಗೋಸ್ಕರ ನೀವು ಇಲ್ಲಿ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. Which of these documents are you submitted as a Aadhaar proof ಅಂದರೆ ಜಸ್ಟ್ ಆಧಾರ್. ಅಡ್ರೆಸ್ ಪ್ರೂಫ್ ಏನೋ ಅಡ್ರೆಸ್ ಪ್ರೂಫ್ ಕರೆಕ್ಟಾಗಿದ್ದರೆ ಎಲ್ಲದಕ್ಕೂ ಆಧಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಡೇಟ್ ಆಫ್ ಬರ್ತ್ಗೂ ಆಧಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹಳೆಯ ಪಾನ್ ಕಾರ್ಡು, ನಿಮ್ಮ ಹಳೆ ಪಾನ್ ಕಾರ್ಡ್ದು copy of a PAN card ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ.
ಓಕೆ ಸ್ನೇಹಿತರೆ, ಇದಿಷ್ಟೇ ಡಾಕ್ಯುಮೆಂಟ್ಸು, ಎರಡೇ ಡಾಕ್ಯುಮೆಂಟ್ಸ್ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಿರೋದು. ಒಂದು ಆಧಾರ್ ಕಾರ್ಡು, ಇನ್ನೊಂದು ಪಾನ್ ಕಾರ್ಡು. ಯಾಕೆ ಆಧಾರ್ ಕಾರ್ಡು ಅಂದರೆ, ಆಧಾರ್ ಕಾರ್ಡಲ್ಲಿ ನಿಮಗೆ ಡೇಟ್ ಆಫ್ ಬರ್ತು ಕರೆಕ್ಟಾಗಿರುತ್ತೆ, ಅಡ್ರೆಸ್ಸು ಕರೆಕ್ಟಾಗಿರುತ್ತೆ, ನೇಮು ಕರೆಕ್ಟಾಗಿರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಆಧಾರ್ ಕಾರ್ಡೇ ಮೂವರೆಗೂ ಕೊಡ್ತಿದ್ದೀನಿ. ರಿಫರೆನ್ಸ್ಗೋಸ್ಕರ ನಾನು ಹಳೆಯ ಪಾನ್ ಕಾರ್ಡ್ ಕೊಡ್ತಿದ್ದೀನಿ ಸ್ನೇಹಿತರೆ. ಇದಿಷ್ಟು ನೀವು ಕೊಟ್ಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಕಾಣಿಸ್ತಿಲ್ವ ಸ್ನೇಹಿತರೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಯಾವ ಥರ ಡಾಕ್ಯುಮೆಂಟ್ಸ್ ಸೆಲೆಕ್ಟ್ ಮಾಡಿದ್ದೀವಿ ಅಷ್ಟೇ, ಅದೇ ಡಾಕ್ಯುಮೆಂಟ್ಸ್ ಯಾವುದೇ ಥರ ಅಪ್ಲೋಡ್ ಮಾಡಿಲ್ಲ. ಯಾಕಂದರೆ ನಾವಿಲ್ಲಿ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದರೆ, ಡಾಕ್ಯುಮೆಂಟ್ಸು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರೋ ಮೋಡ್ ಬಂದ್ಬಿಟ್ಟು ಫಿಸಿಕಲ್ ಮೋಡ್. ಹಂಗಂದರೆ ನಾವು ಡೈರೆಕ್ಟಾಗಿ ನಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನಾವು ಇಲ್ಲಿ ಪೋಸ್ಟ್ ಮುಖಾಂತರ ನಾವು ಶೇರ್ ಮಾಡ್ತೀವಿ ಸ್ನೇಹಿತರೆ, ಹಂಗಂದು ಕಳಿಸ್ತೀವಿ ಅವ್ರಿಗೆ. ಅದಕ್ಕೋಸ್ಕರ ನಾವು ಯಾವುದೇ ಥರ ನಾವು ಡಾಕ್ಯುಮೆಂಟ್ಸಲ್ಲಿ ಈ ಥರ ಫಾರಮ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದು ರಿಫರೆನ್ಸ್ ನಂಬರ್ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮ್ಮ ಟ್ರ್ಯಾಕಿಂಗ್ ಐಡಿಗೋಸ್ಕರ ಯೂಸ್ ಆಗುತ್ತೆ. ಅದನ್ನು ನೀವು ಜ್ಞಾನ ಇಟ್ಕೋಬೇಕಾಗಿರುತ್ತೆ. ಹಾಗೆ ಇಲ್ಲಿ ಮೇಕ್ ಪೇಮೆಂಟ್ ಅಂತ ಇರುವ ಸ್ನೇಹಿತರೆ, ಮಾಡಿದ್ರೆ ಮಾತ್ರ ಸಕ್ಸಸ್ಫುಲ್ಲಾಗಿ ನಿಮಗೆ ಸಬ್ಮಿಟ್ ಆಗುತ್ತೆ, ಅಲ್ಲಿವರೆಗೂ ಸಬ್ಮಿಟ್ ಆಗೋಲ್ಲ. ಹಂಗಂದ್ರೆ ನೀವು ಇಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಮಾಡಲೇಬೇಕಾಗಿರುತ್ತೆ. ಪೇಮೆಂಟ್ ಮಾಡಬೇಕಾದ್ರೆ ಯಾವುದೇ ಥರ ನೀವು ಬ್ಯಾಕ್ ಹೋಗಬೇಡಿ ಅಥವಾ ಇಂಟರ್ನೆಟ್ ಆಫ್ ಮಾಡಬೇಡಿ, ಅದೇ ಯಾವ ಥರ ನೀವು ಫೋನ್ ಕಾಲು ಅಟೆಂಡ್ ಮಾಡಬೇಡಿ ಸ್ನೇಹಿತರೆ. ಅದಕ್ಕೋಸ್ಕರ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ ಇದು ಪೇಮೆಂಟು, ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ಮಾಡಿ ಪೇಮೆಂಟ್ನ. ಇವಾಗ ನಾವು ಇಲ್ಲಿ ಮೇಕ್ ಪೇಮೆಂಟ್ ಇರುವಾಗ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಕಂಪ್ಲೀಟ್ your payment ಅಂತ ಇದೆ. ಇಲ್ಲಿ ನಾನು ಇಲ್ಲಿ ನಮಗೆ ಸೆಲೆಕ್ಟ್ ಮಾಡ್ಕೊಂಡಿರೋದು ಬಂದ್ಬಿಟ್ಟು ನಾನು QR code select ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ QR code ಮುಖಾಂತರ ನಾನು ಇಲ್ಲಿ ಪೇಮೆಂಟ್ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ರೆಕಾರ್ಡ್ ಮಾಡೋದು ರೆಕಾರ್ಡು ಆಗಿಲ್ಲ ಸ್ನೇಹಿತರೆ, ಯಾಕಂದರೆ ಅದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಅದು ಸ್ವಲ್ಪ ರೆಕಾರ್ಡ್ ಆಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ತೋರಿಸಿ ನೋಡಿ, ನೆಟ್ ಬ್ಯಾಂಕಿಂಗು ಅಥವಾ ಕ್ರೆಡಿಟು ಅಥವಾ QR ಅಥವಾ ವ್ಯಾಲೆಟ್ಸ್ ಅಥವಾ UPI ಅಂತಿದೆ ನೋಡಿ ಸ್ನೇಹಿತರೆ. ಇದು ಐದರಲ್ಲಿ ಬೇಕಾದ್ರೆ ನೀವು ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ QR code open ಆಗುತ್ತೆ. ಇಲ್ಲಾಂದರೆ UPI ಬಂದ್ಬಿಟ್ಟು ನಿಮ್ಮ Google Pay, Paytm, PhonePe, Amazon, WhatsApp, ಅದೇ ಥರ UPI ID ನೀವು ಎಂಟ್ರ್ ಮಾಡ್ಬಿಟ್ಟು ನೀವು ಇಲ್ಲಿ ಈ ಟೈಮಿಂಗ್ಸ್ ಒಳಗೆ ನೀವು ಇಲ್ಲಿ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಬಂದ್ಬಿಟ್ಟು ಪೇಮೆಂಟ್ ಎಷ್ಟು ಅಂದರೆ ಸ್ನೇಹಿತರೆ, ಜಸ್ಟ್ 107 ರೂಪಾಯಿ ಪೇಮೆಂಟ್ ಅಷ್ಟೇ ಸ್ನೇಹಿತರೆ. ಅದನ್ನ ನೀವು ಮಾಡಬೇಕಾಗಿರುತ್ತೆ. ಅದು ಪ್ರೋಸೆಸ್ ಆಯ್ತಿದೆ, ಇಲ್ಲಿ ಪ್ರೋಸೆಸ್ ಆಗಿದೆ. Your payment request is being processed ಅಂತಿದೆ, ಪ್ರೋಸೆಸ್ ಆಗ್ತಿದೆ. ಅಂದರೆ ಪ್ರೋಸೆಸ್ ಆಗಿದ ತಕ್ಷಣ ಈ ಥರ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ನಾನು ಝೂಮ್ ಇನ್ ಮಾಡಿದ್ದೀನಿ, ಯಾಕಂದರೆ ಡೀಟೇಲ್ಸ್ ಗೊತ್ತಾಗಬಾರ್ದು ಅಂತ. ಈ ಥರ ಒಂದು ಅಕ್ನಾಲಜ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಅದು ಅಕ್ನಾಲಜ್ಮೆಂಟ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಪ್ರಿಂಟೌಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಿಮಗೊಂದು ರಿಫರೆನ್ಸ್ ನಂಬರ್ ಇದೆ ಸ್ನೇಹಿತರೆ. ಇಲ್ಲಿ ಈ ರಿಫರೆನ್ಸ್ ನಂಬರ್ನ ನೀವು ಫರ್ದರ್ ಹಂಗಂದರೆ ಟ್ರ್ಯಾಕಿಂಗ್ ಮಾಡೋಕ್ಕೋಸ್ಕರ ನೀವು ಯೂಸ್ ಮಾಡ್ಕೋಬೇಕಾಗಿರುತ್ತೆ. ನಿಮ್ಮ ಅಪ್ಲಿಕೇಶನ್ ಎಲ್ಲಿದೆ, ಯಾವ ಸ್ಟೇಟಸಲ್ಲಿ ಇದೆ ಅಂತ. ಇದಿಷ್ಟು ನೀವು ಈ ಪ್ರಿಂಟೌಟ್ನ ತಗೋಬೇಕಾಗುತ್ತೆ ಸ್ನೇಹಿತರೆ. ಇದೊಂದು ಅಕ್ನಾಲಜ್ಮೆಂಟ್ನ ನೀವು ಪ್ರಿಂಟೌಟ್ ತಗೊಂಡು ನೀವು ಇದ್ರ ಜೊತೆಗೆ ನೀವು ಯಾರೇನು ಕರೆಕ್ಷನ್ ಮಾಡಬೇಕಂತಿರ್ತೀರೋ, ಆಧಾರ್ ಕಾರ್ಡ್ ಡೀಟೇಲ್ಸ್ ಏನಾರು ಅಡ್ರೆಸ್ ಏನು ಚೇಂಜಸ್ ಮಾಡಬೇಕು ಅಥವಾ ನೇಮ್ ಚೇಂಜಸ್ ಮಾಡಿ ಫಿಲ್ಅಪ್ ಮಾಡಿ ಇರ್ತೀರ ನೋಡಿ ಸ್ನೇಹಿತರೆ. ಅದ್ರ ಜೊತೆಗೆ ನೀವು ನಿಮ್ಮ ಹಳೆ PAN card xerox, Aadhaar card, ಹಾಗೆ ಈ ಅಕ್ನಾಲಜ್ಮೆಂಟ್ ರಿಸಿಪ್ಟು, ಅದ್ರ ಜೊತೆಗೆ ನಿಮ್ಮ voter ID, additional voter ID ಏನಾದ್ರು ಇದ್ದರೆ ಎಮರ್ಜೆನ್ಸಿಗೋಸ್ಕರ ಅದಷ್ಟು ನೀವು ಪಿನ್ ಅಪ್ ಮಾಡಿಬಿಟ್ಟು ಅದ್ರ ಜೊತೆಗೆ ಒಂದು ಫಾರಮ್ ಐತೆ ಸ್ನೇಹಿತರೆ, ಫಾರ್ಮ್ ಫಿಲ್ಅಪ್ ಮಾಡಬೇಕಿರುತ್ತೆ. ಆ ಫಾರ್ಮ್ ತೋರಿಸ್ತೀನಿ ರೀ. ಆಲ್ರೆಡಿ ಫಸ್ಟ್ ಹೆಂಗೆ ಓಪನ್ ಮಾಡಿದ್ದೆ ಅಂತ ನಿಮ್ಗೆ ಫಸ್ಟ್ ಹೇಳಿದ್ದೆ, ಲಾಸ್ಟಲ್ಲಿ ನಿಮ್ಗೆ ಹೇಳ್ತೀನಿ ಅಂತ. ಇಲ್ಲಿ ಕಾಣಿಸಿರುವ ಸ್ನೇಹಿತರೆ, ಇಲ್ಲಿ ಡೌನ್ಲೋಡ್ ಬ್ಲ್ಯಾಂಕ್ ಅಥವಾ ಚೇಂಜ್ ಕರೆಕ್ಷನ್ ರಿಕ್ವೆಸ್ಟ್ ಫಾರಮ್ ಅಂತ. ಈ ಫಾರಮ್ ನೀವು ಇಲ್ಲಿ ಎಲ್ಲ ಡೀಟೇಲ್ಸು ಕರೆಕ್ಟಾಗಿ ಫಿಲ್ಅಪ್ ಮಾಡಬೇಕಿರುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನಿಮ್ಮ ಫೋಟೋ ಮೇಲೆ ನಿಮ್ಮ ಸಿಗ್ನೇಚರ್, ಇಲ್ಲೊಂದು ಸಿಗ್ನೇಚರು ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ, ಇಲ್ಲೊಂದು ಸೈನ್ ಹಾಕಬೇಕಾಗಿರುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಫೋಟೋ ಅಂಟ್ಸ್ಬಿಟ್ಟು ಫೋಟೋ ಮೇಲೆ ಒಂದು ಸೈನ್ ಹಾಕಬೇಕಾಗಿರುತ್ತೆ. ಹಾಗೆ ಇಲ್ಲೊಂದು ಸಿಗ್ನೇಚರ್ ಹಾಕಬೇಕಾಗಿರುತ್ತೆ ಸ್ನೇಹಿತರೆ. ಟೋಟಲಾಗಿ ನೀವು 3 ಸಿಗ್ನೇಚರ್ಸ್ ಹಾಕಬೇಕಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಈ ಫಾರ್ಮ್ನ ನೀವು ಎಲ್ಲ ಕ್ಯಾಪ್ಸಲ್ಲಿ ನೀವು ಫಿಲ್ಲಪ್ ಮಾಡಿಬಿಟ್ಟು ಪರ್ಮನೆಂಟ್ ಅಕೌಂಟು ನಂಬರ್ನ ಕರೆಕ್ಟಾಗಿ ಫಿಲ್ಲಪ್ ಮಾಡಿ ಸ್ನೇಹಿತರೆ. ಎಲ್ಲ ಡೀಟೇಲ್ಸ್ ಫಿಲ್ಲಪ್ ಮಾಡಿಬಿಟ್ಟು ನೀವು ಇಲ್ಲಿ ಇಷ್ಟುವೆ. ಇದ್ರ ಜೊತೆಗೆ ಆವಾಗಲೇ ಹೇಳ್ದಂಗೆ ನಾನು ನಿಮಗೆ ಆಧಾರ್ ಕಾರ್ಡು, ನಿಮ್ಮ ಹಳೆಯ ಪ್ಯಾನ್ ಕಾರ್ಡು ಮತ್ತು ವೋಟ್ರ್ ID ಮತ್ತು ಅದು ಅಕ್ನಾಲಜ್ಮೆಂಟ್ ರಿಸಿಪ್ಟ್ ನೀವು ಅಪ್ಲಿಕೇಶನ್ ಹಾಕಿರ್ತೀರ ನೋಡಿ ಸ್ನೇಹಿತರೆ, ಅದಷ್ಟು ನೀವು ಫಿಲ್ ಮಾಡಿಬಿಟ್ಟು ನಿಮ್ಮ ಹತ್ತಿರದ ಯಾವ್ದಾರ ಪಾನ್ ಕಾರ್ಡ್ ಸೆಂಟ್ರಿಗೆ ನೀವು ಸಬ್ಮಿಟ್ ಮಾಡಬೇಕಾದ್ರೆ ಏನಾರು ಅಡ್ರೆಸ್ ಏನಾರು ಗೊತ್ತಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ನೀವು Website ಬಂದು ಇಲ್ಲಿ ನೋಡಿ ಸ್ನೇಹಿತರೆ, ಬೇಕಾದ್ರೆ ಲಿಂಕ್ ನೀವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಕೆಳಗಡೆ ಸ್ಕ್ರೋಲ್ ಮಾಡಿ ಸ್ನೇಹಿತರೆ, ಫುಲ್ಲು ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಇಲ್ಲಿ ಆಪ್ಷನ್ ಐತೆ ಪಾನ್ ಅಪ್ಲಿಕೇಶನ್ ಸೆಂಟರ್ಸ್ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಆಪ್ಷನ್ ಐತೆ ಪಾನ್ ಅಪ್ಲಿಕೇಶನ್ ಸೆಂಟರ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಹತ್ತಿರದ ಯಾವ್ದಾರ ಪಾನ್ ಕಾರ್ಡ್ ಸೆಂಟರ್ಸ್ ಏನಾರು ಇದ್ದರೆ ಇಲ್ಲಿ ಬೇಕಾದ್ರೆ ನೀವು ಸರ್ಚ್ ಮಾಡ್ಬೋದು ನಿಮ್ಮ ಡಿಸ್ಟಿಕ್ ಮುಖಾಂತರ ಅಥವಾ ಪಿನ್ ಕೋಡ್ ಮುಖಾಂತರ. ಇಲ್ಲಿ ನಿಮ್ಮ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಿ ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಷನ್ ಇಲ್ಲಿ ಏನು ವರ್ಡ್ ಇದೆಯೋ ಆ ಕ್ಯಾಪ್ಷನ್ನ ನೀವು ಇಲ್ಲಿ ಆಲ್ಫಾಬೆಟ್ ನೀವು ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. ಇಲ್ಲಿ ಸಬ್ಮಿಟ್ ಬಟನ್ ಇವಾಗ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಸುಮಾರು ತೋರಿಸ್ತೈತೆ ನಿಮಗೆ ಇಲ್ಲಿ ಅಡ್ರೆಸ್ಸು ಸಹಿತ ಫೋನ್ ನಂಬರ್ ಮತ್ತು ಇಮೇಲ್ ID. ಈ ಫೋನ್ ನಂಬರ್ಗಾರ ನೀವು ಫೋನ್ ಮಾಡ್ಬೋದು ಅಥವಾ ಇಮೇಲ್ಗೆ. ಇಲ್ಲಿ ಏನಿಲ್ಲ ಸ್ನೇಹಿತರೆ, ಈ ಅಡ್ರೆಸ್ನ ನೀವು ನಿಮ್ಮ ಪೋಸ್ಟ್ ಮಾಡ್ಬೇಕಾದ್ರೆ ನೀವು ಅಡ್ರೆಸ್ನ ಎಂಟ್ರ್ ಮಾಡಿಬಿಟ್ಟು ನಿಮ್ಮ ಸ್ಪೀಡ್ ಪೋಸ್ಟ್ ಮುಖಾಂತರ ನೀವು ಪೋಸ್ಟ್ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ನಿಮ್ಮ ಅಪ್ಲಿಕೇಶನ್, ನಿಮ್ಮ ಫಿಸಿಕಲ್ ಅಪ್ಲಿಕೇಶನ್ ಅವ್ರಿಗೂ ಸಬ್ಮಿಟ್ ಆಗಿರುತ್ತೆ. ಆದರೆ ಕರೆಕ್ಟಾಗಿ ನೀವು ಪೋಸ್ಟ್ ಮಾಡಬೇಕು, ಅಡ್ರೆಸ್ ಮಾತ್ರ ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಅಡ್ರೆಸ್ ಜೊತೆಗೆ ಇಲ್ಲಿ ನೀವು ಫೋನ್ ನಂಬರು, ಪಿನ್ ಕೋಡ್ ಎಲ್ಲ ಕರೆಕ್ಟಾಗಿ ಬರೆದ್ಬಿಟ್ಟು ನೀವು ಪೋಸ್ಟ್ ಮಾಡಿದ್ರೆ ಇದಿಷ್ಟೇ ಪ್ರೊಸೀಜರ್ ಸ್ನೇಹಿತರೆ, ಇನ್ನೇನು ಇಲ್ಲ. ನೆಕ್ಸ್ಟ್ ವಿಡಿಯೋ ನಿಮಗೆ ಈ ಪಾನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿರ್ತಾರೆ ನೋಡಿ, ಅದು ಹೇಗೆ ಟ್ರ್ಯಾಕಿಂಗ್ ಮಾಡೋದು ಅಂತ ನಿಮಗೆ ಮುಂದಿನ ಬರೋ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟು ಸ್ನೇಹಿತರೆ. ಇದೊಂದು ಪ್ರೊಸೀಜರ್ ನಿಮಗೆ ಕ್ಲಿಯರಾಗಿ ಏನಾರ ಅರ್ಥ ಆಗಿಲ್ಲ ಅಂದರೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಕ್ಲಿಯರಾಗಿ ನಿಮಗೆ ಏನೋ ಒಂದು ಡೌಟ್ ಇದ್ದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಪ್ರೊಸೀಜರಲ್ಲಿ ಆದರೆ ಸಿಂಪಲ್ಲು, ಆದರೆ ಲೆಂತಿ ವಿಡಿಯೋ ಆಗಿದೆ ಅಷ್ಟೇ. ಅದು ಸುಮಾರು ಸ್ಟೆಪ್ಸ್ಗಳಿತ್ತು, ಅದಕ್ಕೋಸ್ಕರ ಲೆಂತಿ ಆಗಿದೆ. ಆದರೆ ಕಷ್ಟ ಏನಿಲ್ಲ, ಅಪ್ಲಿಕೇಶನ್ ಹಾಕೋದು ಆರಾಮ್ಸೆ ಸ್ನೇಹಿತರೆ. ನಿಮ್ಮ ನೆಟ್ವರ್ಕ್ ಕರೆಕ್ಟ್ ಆಗಿದ್ರೆ 5 ನಿಮಿಷದಲ್ಲಿ ನೀವು ಬೇಕಾದ್ರೆ ಎಲ್ಲೂ ಹೋದಿ ನಿಮ್ಮ ಮೊಬೈಲಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾವುದೇ ಥರ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಷ್ಟೇ ಬೇಡ, ಎಲ್ಲನೂ ಫಿಸಿಕಲ್ ಮೋಡಾಗಿ ಸ್ನೇಹಿತರೆ. ಸ್ನೇಹಿತರೆ, ಇದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ, ಅವ್ರಿಗೂ ಯೂಸ್ ಆಗುತ್ತೆ. ಆ ಪಾನ್ ಕಾರ್ಡ್ ಏನಾರು ಮಿಸ್ಟೇಕ್ ಇದೆ, ಅದೇ ಹೆಂಗೆ ಕರೆಕ್ಷನ್ ಮಾಡೋದು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.